ಪ್ರಿಯ ವೀಕ್ಷಕರೇ, ಮಹಾಭಾರತದಲ್ಲಿ ಚಿರಸ್ಥಾಯು ಆಗಿರುವ ಹೆಸರು ಅಭಿಮನ್ಯುವಿನದ್ದು. ಅವನ ಪರಾಕ್ರಮ ಎಲ್ಲಿಗೆ ನಿಲುಕದ್ದು. ಅತಿರಥ ಮಹಾರಥರ ಎದುರು ಎದೆಗುಂದದೆ ಹೋರಾಡಿದ್ದಲ್ಲದೆ ಅವನ ಮೊಗದಲ್ಲಿ ಅಳು ತರಿಸಲು ದುರ್ಯೋಧನನ ಕೈಯಲ್ಲೂ ಸಾಧ್ಯವಾಗುವುದಿಲ್ಲ. ಅಲ್ಲದೆ ಕರ್ಣ ಅವನನ್ನು ತಬ್ಬಿ ಕಂಬನಿಗೆರೆದು ಹೇಳಿದ್ದೊಂದೇ, ಪುತ್ರ ಅಭಿಮನ್ಯು, ಈ ಲೋಕದಲ್ಲಿ ಪರಾಕ್ರಮಿ ಅಂತಿದ್ದರೆ ಅದು ನೀನು ಮಾತ್ರ, ನಾನೂ ಅಲ್ಲ ಅರ್ಜುನನೂ ಅಲ್ಲ ಎಂದು. ಆದರೆ ಸಾಕ್ಷಾತ್ ಭಗವಂತ ಶ್ರೀಕೃಷ್ಣನ ಸೋದರಳಿಯನಾದರೂ ಕೃಷ್ಣನೇಕೆ ಅವನ ಸಾವನ್ನು ತಡೆಯಲಿಲ್ಲ ಎಂಬುದು ಎಲ್ಲರ ಯಕ್ಷ ಪ್ರಶ್ನೆ. ಕೆಲವರದ್ದು ಅದು ಧರ್ಮಯುದ್ಧ, ಇಲ್ಲಿ ಶೋಕಕ್ಕೆ ಆಸ್ಪದವಿಲ್ಲ ಎಂಬುದು. ಆದರೆ ಪುರಾಣಗಳ ಪ್ರಕಾರ ಅದರ ಹಿಂದಿರುವ ಕಾರಣಗಳೇ ಬೇರೆ. ದ್ರೋಣಾಚಾರ್ಯರು ನಿರ್ಮಿಸಿರುವ ಚಕ್ರವ್ಯೂಹವನ್ನು ಭೇದಿಸುವ ಕಲೆ ತಿಳಿದಿದ್ದು ಸಾಕ್ಷಾತ್ ಅರ್ಜುನ, ಬಲರಾಮ, ಶ್ರೀಕೃಷ್ಣನಿಗೆ. ಆದರೆ ಅವರಾರೂ ಯುದ್ಧರಂಗದಲ್ಲಿರಲಿಲ್ಲ. ಧರ್ಮರಾಯ, ಭೀಮ, ನಕುಲ, ಸಹದೇವ ಸಕಲರು ಅಭಿಮನ್ಯುವನ್ನು ಬೇಡಿಕೊಳ್ಳುತ್ತಾರೆ, ಪುತ್ರ, ಇದು ನಿನ್ನಿಂದ ಸಾಧ್ಯವಾಗದು. ಆದರೆ ಅಭಿಮನ್ಯು ಪರಾಕ್ರಮದಿಂದ ಧರ್ಮ ತಂದೆಯವರಿಗೆ ನುಡಿಯುತ್ತಾನೆ, ನನಗೆ ಇದು ಸಾಧ್ಯ, ನಾನು ಈ ಚಕ್ರವ್ಯೂಹವನ್ನು ಭೇದಿಸಿಯೇ ತೀರುತ್ತೇನೆ ಎಂದು. ಇಂತಹ ಪರಾಕ್ರಮಿಯ ಸಾವು ಏಕೆ ಆಗಾಯಿತು? ಅದರ ಹಿಂದಿರುವ ಕಾರಣವೇನು ತಿಳಿಯೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮಹಾಭಾರತ ಧರ್ಮ ಯುದ್ಧದಲ್ಲಿ ದೇವಾನುದೇವತೆಗಳೇ ಜನ್ಮವೆತ್ತಲು ನಿರ್ಧರಿಸಿದಾಗ ಸಾಕ್ಷಾತ್ ವಿಷ್ಣು ಕೃಷ್ಣಾವತಾರ ತಾಳುತ್ತಾನೆ. ಆ ಸಮಯದಲ್ಲಿ ದೇವಕಿಯ ಬಳಿಯಿದ್ದ ಹೆಣ್ಣು ಮಗುವೇ ಸುಭದ್ರೆಯಾಗಿರುತ್ತಾಳೆ. ಆದಿಶೇಷ ಬಲರಾಮನಾಗುತ್ತಾನೆ. ಎಲ್ಲಾ ದೇವತೆಗಳ ಒಕ್ಕೊರಲ ಮೇರೆಗೆ ಎಲ್ಲರೂ ನಿರ್ಧರಿತವಾಗುತ್ತದೆ. ಆ ಸಮಯದಲ್ಲಿ ಚಂದ್ರದೇವನ ಮಗ ವರ್ಚ ನ ಪಾತ್ರವು ಸಿದ್ಧವಾಗಿರುತ್ತದೆ. ಚಂದ್ರದೇವ ಒಂದು ಷರತ್ತಿನ ಮೇರೆಗೆ ತನ್ನ ಮಗನನ್ನು ಕಳುಹಿಸಲು ಒಪ್ಪಿಗೆ ನೀಡಿರುತ್ತಾನೆ. ಅದೇನೆಂದರೆ ಹೆಚ್ಚು ಕಾಲ ತನ್ನ ಮಗನನ್ನು ಅಗಲಿರಲು ಸಾಧ್ಯವಿಲ್ಲ, ಕೇವಲ ಹದಿನಾರು ವರ್ಷಗಳಷ್ಟೇ ಸಾಧ್ಯವೆಂದು. ಅದಕ್ಕೆ ಭಗವಂತ ವಿಷ್ಣುವು ತಥಾಸ್ತು ಎಂದು ಸಹಮತಿಸಿರುತ್ತಾನೆ. ಹಾಗಾಗಿಯೇ ಸುಭದ್ರೆಯು ಗರ್ಭಾವಸ್ಥೆಯಲ್ಲಿದ್ದಾಗ ಶ್ರೀಕೃಷ್ಣ ಚಕ್ರವ್ಯೂಹವನ್ನು ಭೇದಿಸುವ ತಂತ್ರ ವಿವರಿಸುವಾಗ ಅಭಿಮನ್ಯುವಿನ ಪ್ರತಿಕ್ರಿಯೆ ಗಮನಿಸಿ ಕೇವಲ ಭೇದಿಸುವ ತಂತ್ರವನ್ನಷ್ಟೇ ತಿಳಿಸುತ್ತಾನೆ. ಅಲ್ಲದೆ ತನ್ನ ಮಾಯಾಶಕ್ತಿಯಿಂದ ಸುಭದ್ರೆಯು ನಿದ್ರೆಗೆ ಜಾರುವಂತೆ ಮಾಡುತ್ತಾನೆ. ಹಾಗಾಗಿ ಅಭಿಮನ್ಯುವಿಗೆ ಚಕ್ರವ್ಯೂಹ ಭೇದಿಸುವ ಕಲೆ ಮಾತ್ರ ತಿಳಿದಿತ್ತು, ಹೊರಬರುವ ಉಪಾಯ ತಿಳಿದಿರುವುದಿಲ್ಲ.
ಈ ಕಾರಣವಾಗಿಯೇ ಆ ಸಮಯವಾಗಲಿ ಅವನಿಗೆ ಹದಿನಾರು ವರ್ಷ ವಯಸ್ಸು. ಎಲ್ಲವೂ ವಿಧಿ ನಿಯಮ. ಚಂದ್ರದೇವನಿಗೆ ನೀಡಿದ ವಚನದ ಈಡೇರಿಕೆಗಾಗಿಯೇ ಶ್ರೀಕೃಷ್ಣ ಅಭಿಮನ್ಯುವಿಗೆ ಸಹಾಯ ಹಸ್ತ ನೀಡಲಿಲ್ಲ. ಆದರೆ ಅಭಿಮನ್ಯುವಿನ ಹೆಸರು ಚಿರಾಯುವಾಗುವಂತೆ ಮಾಡಿದ. ಇದು ಅಭಿಮನ್ಯುವಿನ ಕತೆ. ಮುಂದಿನ ಪಾತ್ರದ ಕಥೆಯೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳು.